ಕೋಟ್ಯಾಂತ ರೂಪಾಯಿ ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಲ್ಲಿ ಎಲ್ಲ ಬಿದ್ದೋಗ್ತಾ ಇದೆ ಜನಸಾಮಾನ್ಯರ ದುಡ್ಡು ಇದಕ್ಕೆ ಯಾರು ರಕ್ಷಣೆ ಮಾಡಬೇಕು ಫೈನಾನ್ಸ್ ಮಿನಿಸ್ಟರ್ ರಕ್ಷಣೆ ಮಾಡಬೇಕು ಪ್ರೈಮ್ ಮಿನಿಸ್ಟರ್ ರಕ್ಷಣೆ ಮಾಡಬೇಕು ಯಾಕಿಂಥದ್ದಾಯಿತು ಇದನ್ನ ಕೂಡ ಗಮನಿಸಬೇಕು ಸೊ ಅದಕ್ಕೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಇರೋದ್ರಿಂದ ಇದು ನಂಬಿಕೆ ವಿಶ್ವಾಸ ಎಲ್ಲ ಕೂಡ ಇದೆ ಸೊ ಅದಕ್ಕೆ ಜನರ ಸಾರ್ವಜನಿಕನ ಶೇರ್ ಹೋಲ್ಡರ್ಸ್ನ ರಕ್ಷಣೆ ಮಾಡಬೇಕು ಅವರೇನೋ ಒಂದು ಆಸೆ ಇಟ್ಕೊಂಡಿರ್ತಾರೆ ಇವತ್ತು ನಂದು ಶೇರ್ ನೂರು ರೂಪಾಯಿ ಇದೆಯಪ್ಪ ನಂದು ನೂರು ರೂಪಾಯಿಗೆ ನಂದು ಹತ್ತು ಲಕ್ಷ ರೂಪಾಯಿ ಬ ನನ್ನ ಶೇರ್ ಬೆಲೆ ಅಂತ ಅಂದ್ಕೊಂಡಿರ್ತಾರೆ ಇದಕ್ಕಿದ್ದಂಗೆ ಹತ್ತು ಲಕ್ಷ ಇದ್ದಿದ್ದು ಎರಡು ಲಕ್ಷ ಆಗೋಯ್ತು ಅಂದರೆ ಸೊ ಅದಕ್ಕೆ ಅವನ್ನೆಲ್ಲ ಬದುಕಿಸ್ಬೇಕಲ್ಲ ನೀವು ಸರಿಯಾಗಿ ಇಲ್ಲ ಅದಕ್ಕೆ ಅಲ್ಲ ಅದಕ್ಕೆ ನಾನು ನಿಮ್ ನಿಮ್ನೆ ಕೋಟ್ ಹೇಳ್ತಾ ಇದ್ದೀನಿ ನೀವೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ